ನನ್ನ ಹಿತವನ್ನು ನಾನು ಅಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಪುನಃ ಸ್ಪರ್ಧೆ ಮಾಡ್ತೀನಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು ಆ ಒಂದು ಪ್ರಾಮಾಣಿಕ ಸೇವೆಯನ್ನು ನಾನು ಡಿ ಸಿ ಸಿ ಬ್ಯಾಂಕದಲ್ಲಿ ಮಾಡಿದ್ದೀನಿ ರೈತರಿಗೆ ಸಾಲ ಕೊಡೋದಿರ್ಬೋದು ಅವರ ಸ ಕಷ್ಟದ ಸಂದರ್ಭದಲ್ಲಿ ಅವರಿಗೆ ಸಹಾಯಕ್ಕೆ ಹೋಗೋದಾಗ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ಮಾಡಿದ್ದೀವಿ ಮುಂದೂ ಕೂಡ ಮಾಡ್ತೀನಿ ನನಗೆ ಭರವಸೆ ಇದೆ ನಮ್ಮ ಜನ ಯಾವಾಗ ಯಾವಾಗ ನನಗೆ ಯಾವ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾರೆ ಅನ್ನೋದು ಸಂಪೂರ್ಣ ನನಗೆ ವಿಶ್ವಾಸ ಇದೆ ಮತ್ತು ಅತನಿ ತಾಲೂಕಿನ ಜನ ಬಹಳ ಪ್ರಬುದ್ಧವಾಗಿರ್ತಕ್ಕಂಥ ಜನ ಬುದ್ಧಿವಂತ ಜನ ಅವರು ಬುದ್ಧಿವಂತಿಕೆಯಿಂದಲೇ ಅದಕ್ಕೆಲ್ಲವೂ ಕೂಡ ಉತ್ತರವನ್ನು ಕೊಡ್ತಾರೆ ಯಾವುದೇ ಒಂದು ಕೀಳು ಮಾತಿಗಾಗಲಿ ವೈಯಕ್ತಿಕ ಟೀಕೆಗಳಿಗೆ ನಾನು ಯಾವುದೇ ಥರದಿಂದ ಪ್ರತಿಕ್ರಿಯೆ ಕೊಡಲ್ಲ ನನಗೆ ನಮ್ಮ ಹಿತೈಷಿಗಳು ಹಿರಿಯರು ಕಾರ್ಯಕರ್ತರು ನನಗೆ ಈಗಾಗಲೇ ಹೇಳಿದರು ಯಾರೇ ಏನೇ ಮಾತಾಡೋರು ಸಹಿತ ಮತದಾನ ಮುಖಾಂತರ ನಾವು ಉತ್ತರವನ್ನು ಕೊಡ್ತೀವಿ ನೀವು ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಬಾರ್ದು ಅಂತಕ್ಕಂಥ ಕಿವಿ ಮಾತನ್ನು ನನಗೆ ಹೇಳಿದರು ಅದಕ್ಕೆ ನಾನು ಹಿರಿಯರ ಮತ್ತು ಕಾರ್ಯಕರ್ತರ ಮಾತನ್ನು ಪಾಲಿಸ್ಬೇಕಾಗತ್ತೆ ನಾನು ಪಾಲಿಸ್ತೀನಿ ಓಕೆ ಸರ್